ನೀವೇ ಎಲ್ಲ ಅವ್ರಿಗೆ ಸಾಹುಕಾರ ಅಂತೀರಾ?
ನಾನು ಹೆಸರಿಗಷ್ಟೇ ಲಕ್ಷ್ಮಿ, ಅವರು ಸಾಹುಕಾರ. ಲಕ್ಷ್ಮಿ ಹೆಬ್ಬಾಳ್ಕರ್. ನನ್ನ ಬಳಿ ಹಣ ಇಲ್ಲ, ನಾನು ಹೆಸರಿಗಷ್ಟೇ ಲಕ್ಷ್ಮಿ, ಅವರು ಸಾಹುಕಾರ ಅಂತೀರಲ್ಲ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ರಮೇಶ್ ಜಾರಕಿಹೊಳಿಗೆ ತಿರುಗೇಟು ನೀಡಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಚುನಾವಣೆಯಲ್ಲಿ ಹಣದ ಮೇಲೆ ಗೆಲ್ಲುತ್ತೇನೆ ಎಂದು ಹೆಬ್ಬಾಳ್ಕರ್ ತಿಳಿದುಕೊಂಡಿದ್ರು ಎಂಬ ರಮೇಶ್ ಜಾರಕಿಹೊಳಿ ಹೇಳಿಕೆಗೆ ಸಚಿವೆ ಲಕ್ಷ್ಮಿ ಟಾಂಗ್ ನೀಡಿದರು. ವರದಿ ವಿಠಲ್ ಭಜಂತ್ರಿ, UK1 NEWS, Belagavi.
ಜನ ನೋಡಿದೆ, ಅವರ ಸಂಸ್ಕೃತಿ ಎಂಥದ್ದು ಅನ್ನೋದನ್ನ ರಾಜ್ಯದ ಜನ ನೋಡಿದೆ. ಅವ್ರ ಬಗ್ಗೆ ನಾನು ಯಾಕೆ ಪಾಪ ಮಾತಾಡ್ಲಿ?
ದುಡ್ಡಿನಿಂದ ನೀವು ಚುನಾವಣೆ ಗೆಲ್ಲಕ್
ಅವರೆಲ್ಲ ದೊಡ್ಡವ್ರು, ಅವ್ರ ಬಗ್ಗೆ ಯಾಕೆ ಮಾತಾಡ್ಲಿ?
ಪದೇ ಪದೇ ಮಾತಾಡ್ತಾ ಇದ್ರಲ್ಲ ಮೇಡಮ್, ಆ ಒಂದು ಕಾರಣಕ್ಕೆ ಕೇಳ್ತಾರೆ.
ದುಡ್ಡಿನಿಂದ ಚುನಾವಣೆ ಗೆಲ್ಲಕ್ ಹೋಗಿದ್ರಿ ಅನ್ನುವಂಥದ್ದು ಆರೋಪ.
ಪದೇ ಪದೇ ಒಬ್ಬ ಮಹಿಳೆಯನ್ನ ಹೇಳ್ತಾರೆ, ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ.
ಪಾಪ, ನಮ್ಮ ಹತ್ರ ಎಲ್ಲಿ ದುಡ್ಡಿದೆ ರೀ? ನೀವೇ ಎಲ್ಲ ಅವ್ರಿಗೆ ಸಾಹುಕಾರ ಅಂತೀರಾ? ನಮ್ಮ ಹತ್ರ ಎಲ್ಲಿ ದುಡ್ಡಿದೆ? ಹೆಸರಿಗಷ್ಟೇ ಲಕ್ಷ್ಮಿ ನಾನು, ಸಾಹುಕಾರಗಳು ಅವರಲ್ವಾ?
ಮೇಡಮ್, ಈ ಕಡೆ ಇನ್ನೊಂದು DCM sir, DCM ಸ್ಥಾನದ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ ಮಹಿಳೆಯಲ್ಲಿ.
ಇನ್ನೊಂದು ಏನ್ ಆರೋಪ ಮಾಡಿದ್ರ?